ಬಟ್ ಕಂಟೆಂಟ್ ನನಗೆ ತುಂಬಾ ಇಷ್ಟ ಆಯ್ತು ಯಾಕಂದ್ರೆ ಇವತ್ತು ಮೇನ್ ಮೆಸೇಜ್ ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡೋದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇದೆ ಜೈ ಕರ್ನಾಟಕ ಎಲ್ಲರಿಗೂ ನಮಸ್ಕಾರ ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಅವರು ನಾನು ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ವಿನಯ್ ಪ್ರಶ್ನ ಕೃಷ್ಣ ಸರ್ ಅವ್ರಿಗೆ ಫೋನ್ ಮಾಡಿ ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್ ನಾನು ಮಾಡ್ತೀನಿ ಹೇಳಿದ್ರೆ ಸೊ ನಾನು ಹೇಳಿದೆ ನಾನು ಪ್ರೀತಮ್ ಅವರು ಡೈರೆಕ್ಟರ್ ಅದನ್ನು ಏನು ಗೊತ್ತಿಲ್ಲ ನನಗೆ ಸರ್ ನನಗೆ ಸ್ಟೋರಿ ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು ಹೇಳ್ತೇನೆ ಹೇಳಿದ್ರು ಅವ್ರು ಆಮೇಲೆ ಒಂದು ಆಫ್ ಅವರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಹೇಳಿದಿರೋರು ಸೊ ಯಾರು ಸರ್ ಇದು ಮಾಡ್ತದೆ ಸ್ಟಾರ್ ಸುವರ್ಣ ಹೇಳಿದ್ರು ಸೊ ಅಫ್ಕೋರ್ಸ್ ಗುಡ್ ಪ್ರೊಡಕ್ಷನ್ ಕಂಪನಿ ಸೊ ಓಕೆ ಹೇಳಿದೆ ನಾನು ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದ್ರು ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದರೆ ಇಮಿಡಿಯೇಟ್ಲಿ ನಾನು ಆ್ಯಕ್ಸೆಪ್ಟ್ ಮಾಡಿದೆ ಯಾಕಂದರೆ ನಾನು ಆಲ್ರೆಡಿ ಪ್ರೀತಮ್ ಜೊತೆ ನಾನು ಟಿಕ್ಚರ್ ಮಾಡಿದೆ ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್ ಅವ್ರ ಬಿಹೇವಿಯರ್ ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯ್ತು ಸೊ ನನಗೆ ಗೊತ್ತು ಅವರು ಎಂಟೈರಿಟಿಗೆ ಗೊತ್ತು ಸೊ ನಾನು ಓಕೆ ಹೇಳಿದೆ ಬಟ್ ಡೇಟ್ ಪ್ರಾಬ್ಲಮ್ ಇತ್ತು ಆಮೇಲೆ ಅವರು ಅಡ್ಜಸ್ಟ್ ಮಾಡಿದಾರೆ ಆಮೇಲೆ ಬಂದೆ ನಾನು ಬಂದ ತಕ್ಷಣ ಸ್ಟೋರಿ ಇವತ್ತು ಆಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ರಾಪ್ ಆಗಲಿಕ್ಕೆ ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ಟಾಗಲಿಕ್ಕೆ ಮೇನ್ ರೀಸನ್ ಹಿಂದಿ ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ ಎಲ್ಲ ನಮ್ಮ ಮಾಫಿಯಾ ಗ್ಯಾಂಗ್ ವಾರ್ ಸೆಕ್ಸ್ ವೈಲೆನ್ಸ್ ಅದರಲ್ಲಿ ಹೋಗಿದ್ದರು ಸೊ ಅಲ್ಲಿರುವ ಆಡಿಯೋನ್ಸ್ ಯಾಕಂದ್ರೆ ನಾನು ಫ್ರೀಕ್ವೆಂಟ್ ಆಗ ನಾನು ಈಗ ಆ ನಲ್ಲಿ ನಾನು ಶೂಟಿಂಗ್ ಇದೆ ನಾನು ಮರಾಠಿ ಮಾಡ್ತಾ ಇದ್ದೇನೆ ಪಿಕ್ಚರ್ ಆಮೇಲೆ ಹುಡುಗಿಯನ್ನು ಮಾಡ್ತಾ ಹಿಂದಿ ಒಂದು ಮಾಡ್ತಾ ಸೊ ಅದರಲ್ಲಿ ಹೋಗ ಸೌತ್ ಕಾ ಸೌತ್ ಕಾ ಅನ್ನೋ ಹೇಳ್ತಾರೆ ಅವರು ಸರ್ ಕೇಳಿದೆ ನಾನು ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ ನಿಮ್ಗೆ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ ನಮ್ಮ ಸೌತ್ ಬಜೆಟ್ ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತೇನೆ ಸರ್ ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್ ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ ಅದರ್ ಸರ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ ಸೌತ್ ನಲ್ಲಿ ತಮಿಳ್ ತೆಲುಗು ಕನ್ನಡ ಮದ್ಯ ನಮಗೆ ಭಾಷೆ ಗೊತ್ತಿಲ್ಲ ಬಟ್ ಡಬ್ಬಿಂಗ್ ಅದು ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಎಲ್ಲ ಪಿಕ್ಚರ್ನಲ್ಲಿ ಫಾದರ್ ಮದರ್ ಕನೆಕ್ಷನ್ ಮಕ್ಕಳು ಕನೆಕ್ಷನ್ ಇಲ್ಲೇಸು ನಮಗೆ ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದ್ರೆ ಈಗ ನಮಗೆ ತುಂಬ ಇಷ್ಟ ಇಲ್ಲ ಸೊ ಅದು ನನ್ನ ಮೈಂಡಲ್ಲಿ ಇದೆ ಇವತ್ತು ನಾವು ಆರ್ಟಿಸ್ಟು ಹೇಳಿದರವರು ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ ಏಟ್ ಹಂಡ್ರೆಡ್ ಕ್ರಾಸ್ ಮಾಡಿದೆ ಎಲ್ಲ ಲ್ಯಾಂಗ್ವೇಜಸ್ ಸೊ ದೇವರೆಲ್ಲ ನೋಡಿದ್ದಾರೆ ನಮ್ಮ ತಂದು ತಂದೆ ತಾಯಿ ಆಶೀರ್ವಾದದಲ್ಲಿ ನಮ್ಮ ಊರ ದೇವ ದೇವರ ಆಶೀರ್ವಾದದಲ್ಲಿ ಎಲ್ಲ ಆಯಿತು ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಇರೋದು ನನ್ನ ಬರ್ತ್ ಪ್ಲೇಸ್ ಚೆನ್ನೈ ನಮ್ಮ ನೇಟಿವ್ ಮ್ಯಾಂಗ್ಳೂರ್ ಈಗ ತೆಲುಗುನಲ್ಲಿ ನಾನು ಹನ್ನೆರಡು ಹನ್ನೆರಡು ಪರ್ಚೆಂಟ್ ಯೂರೋ ಇವರೋ ಮಾಡಿದ್ದೇನೆ ತಮಿಳ್ ಕನ್ನಡ ಎಲ್ಲ ದೇವರ ಆಶೀರ್ವಾದ ಇವತ್ತು ಕೂಡ ನಾನು ಮಾಡ್ತಾ ಮಾಡ್ತಾಯಿದ್ದೀನಂದರೆ ಅದು ನಿಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಸೊ ನಾನು ಸೆಲೆಕ್ಟ್ ಆಗಿದೆ ಯಾಕಂದರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವುದೋ ಒಂದು ಮೆಸೇಜ್ ಕೊಡಬೇಕು ಏ ವೆದರ್ ಇಟ್ ವಿಲನ್ ವಿಲನ್ನಲ್ಲಿ ನಾವು ಕೊಡುವ ಮೆಸೇಜ್ ಈಗ ನಡ್ತಿರೋ ಸ್ಕ್ಯಾಮ್ಸ್ ಆ ಥರ ರೇಪು ಟೆಕಾಯಿಟಿ ಆ ಥರ ನಾನು ಕೊಡುವ ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್ ಯಾಕಂದರೆ ವಿಲೇಜ್ನಲ್ಲಿ ಆ ಏರಿಯಾಲಲ್ಲಿ ಅವ್ರಿಗೆ ಗೊತ್ತಾಗಬೇಕು ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ ಅಲ್ಲಿ ಬೇರೆ ಕ್ಯಾರೆಕ್ಟರ್ ನಾನು ಮಾಡೋದಿಲ್ಲ ಇದರಲ್ಲಿ ನಾನು ವಾಟ್ ಐ ಫೋನ್ ಒಂದು ಕನೆಕ್ಷನ್ ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ ವೈಫ್ ಅಂಡ್ ಹಸ್ಬೆಂಡ್ ಆಮೇಲೆ ಒಂದು ಫ್ಲಾಶ್ ಬ್ಯಾಕ್ ಇದೆ ಅದರಲ್ಲಿ ಸನ್ ಸನ್ ಅಗೇನ್ಸ್ಟ್ ಫಾದರ್ ಅವರಿಗೆ ಗೊತ್ತಿಲ್ಲ ಏನಾರ ಆಗಿದೆ ಗೊತ್ತಿಲ್ಲ ಸೊ ಸೀರಿಯಲ್ ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ ಸಿನಿಮಾ ಟ್ರೀಟ್ಮೆಂಟ್ ಬೇರೆ ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ ವೇ ಆಫ್ ಆ್ಯಕ್ಟಿಂಗ್ ಬೇರೆ ಎಲ್ಲ ಇದೆ ನನಗೆ ಗೊತ್ತು ನನಗೆ ಬಟ್ ಕಂಟೆಂಟ್ ನನಗೆ ತುಂಬ ಇಷ್ಟ ಆಯ್ತು ಯಾಕಂದರೆ ಇವತ್ತು ಮೇನ್ ಮೆಸೇಜ್ ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡುವುದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇರಬೇಕು ಇವತ್ತು ಫ್ಯಾಮಿಲಿ ಕನೆಕ್ಷನ್ ಇರೋದಿಲ್ಲ ಯಾಕಂದರೆ ಎಲ್ಲರೂ ಬ್ಯುಸಿಯಾಗಿದ್ದಾರೆ ಫಾದರ್ ಮದರ್ ಬ್ಯುಸಿಯಾಗಿದ್ದರೆ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲೇ ಹೋಗ್ತಾ ಇದ್ದಾರೆ ಆಮೇಲೆ ಫಾದರ್ ಮದರ್ ಯಾರು ಮಾತು ಕೇಳೋದಿಲ್ಲ ಅವರು ಅವರು ಆಗೋಗಿದ್ದಾರೆ ಹೀಗೆ ಹೋಗಿದ್ದಾರೆ ಡ್ರಗ್ಸ್ಗೆ ಹೋಗಿದ್ದಾರೆ ಡ್ರಿಂಕ್ಸ್ಗೆ ಹೋಗಿ ಸೊ ಕನೆಕ್ಟಿವಿಟಿ ಆ ಒಂದು ಕ್ಲೋಸ್ನೆಸ್ ಎಫೆಕ್ಷನ್ ಲವ್ ಇದರಲ್ಲಿ ಇದೆ ನನ್ನ ಕ್ಯಾರೆಕ್ಟರ್ನಲ್ಲಿ ವಿತ್ ದ ವೈಫ್ ಆ್ಯಂಡ್ ವಿತ್ ದ ಡಾಟರ್ಸ್ ಆ್ಯಂಡ್ ತ್ರೀ ಡಾಟರ್ಸ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟ್ಯಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆ ಮ್ಯಾಟ್ರ್ ಇದೆ ಸೊ ಐ ಸೈಡ್ ಓಕೆ ಅದು ಇದೆ ಇವತ್ತು ನಾನು ಶೂಟಿಂಗ್ ಕಂಪ್ಲೀಟ್ ಆಯಿತು ಇನ್ನು ಎರಡು ದಿವಸ ಬ್ಯಾಲೆನ್ಸ್ ಇದೆ ಬಂತು ಸೊ ಶೂಟಿಂಗ್ ಆಯಿತು ಸೊ ಇದರಲ್ಲಿ ಐ ಫೀಲ್ ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ಲರಿಗೆ ಇಟ್ ವಿಲ್ ಬಿ ಗುಡ್ ಎಲ್ಲರೂ ಅಪ್ರಿಷಿಯೇಟ್ ಆ್ಯಂಡ್ ಇನ್ನೊಂದು ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುಳು ಪಿಕ್ಚರ್ ಮಾಡಲಿಲ್ಲ ಕನ್ನಡ ಪಿಕ್ಚರ್ ಮಾಡಲಿಲ್ಲ ನಾವು ತುಲು ಸೀರಿಯಲ್ ಮಾಡಿಲ್ಲ ಕನ್ನಡ ಸೀರಿಯಲ್ ಒಂದು ಕಂಪ್ಲೇಂಟ್ ಇದೆ ಸರಿ ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ ಎಲ್ರಿಗೂ ಕನೆಕ್ಟ್ ಮಾಡುವ ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಟ್ ಒಂದು ಸುಮ್ಮನ ನೋಡಬಹುದು ಅನ್ನೋ ಆ ಥರ ಅದೊಂದು ರೀಸನ್ ಆ್ಯಂಡ್ ಸೀರಿಯಲ್ ಇವತ್ತು ಈಸಿ ಏನಾದರೂ ಒಂದು ಹಾಟ್ ಟಾಪಿಕ್ ಇದೆ ಏನಾದರೂ ಒಂದು ವಿಷಯ ಅಂದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡೋದು ಬಟ್ ಕನ್ನ ಡೂ ಇಟ್ ನ ಫಿಲಿಮ್ ಫಿಲಿಮ್ ಒನ್ಸ್ ರೆಡಿ ಆದರೆ ನಾನು ಏನು ಮಾಡ್ಲಿಕ್ಕಿಲ್ಲ ಸೊ ಅಡ್ವಾಂಟೇಜಸ್ ತುಂಬ ಅಡ್ವಾಂಟೇಜಸ್ ಇದೆ ರೀಚ್ ಇದೆ ಸೊ ಆ ಥರ ಎಲ್ಲ ನಾನು ಇದು ನಾನು ಆ್ಯಕ್ಸೆಪ್ಟ್ ಮಾಡಿದ್ದೇನೆ ಸೊ ಐ ಥ್ಯಾಂಕ್ ಮೆಡಿಕಮ್ ಆ್ಯಂಡ್ ಮಿಸಸ್ ವಿಡಿಕಮ್ ಆರ್ಸೋ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಮಾಡೋದು ನೋ ಕಂಪ್ಲೇಂಟ್ಸ್ ಎಲ್ಲ ಬ್ಯೂಟಿಫುಲಿ ಟ್ರೀಟೆಡ್ ವೆರಿ ವೆಲ್ ಆ್ಯಂಡ್ ಕಮಿಂಗ್ ಟು ಆರ್ಟಿಸ್ಟ್ ನಾವು ಹೇಮಾ ಅವರು ವೆರಿ ಸೀನಿಯರ್ ಆರ್ಟಿಸ್ಟ್ ಆ್ಯಂಡ್ ಹ್ಯಾಡ್ ವಂಡರ್ಫುಲ್ ಟೈಮ್ ಮೇಫರ್ ಬಾಡಿ ಕೆಮಿಸ್ಟ್ರಿ ಆ್ಯಂಡ್ ರಿಲೇಷನ್ಶಿಪ್ಪು ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು ಆಮೇಲೆ ಕನೆಕ್ಟಿವಿಟಿ ವಾಸ್ ಕೂತಿದ್ದಾರೆ ಅವರು ಸೊ ಆಲ್ ಆಲ್ ಎವ್ರಿಬಡಿಟೆಡ್ ವೆರಿ ವೆಲ್ ಆ್ಯಂಡ್ ಇದೊಂದು ಒಳ್ಳೆಯ ಒಂದು ಫೀಲ್ ಇದೆ ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ ಅಂದೆ ವಂಡರ್ಫುಲ್ ಆಕ್ಟ್ರಸ್ ಆ್ಯಂಡ್ ಚಂದೂ ಅವರು ಸೊ ಚಂದು ಎಕ್ಸಲೆಂಟ್ ಆಕ್ಟರ್ ನಾನು ನೋಡಿದ್ದೇನೆ ನಾನು ಈಗ ತೆಲುಗುನಲ್ಲಿ ಆಲ್ಸೋ ಇಸ್ ವೆರಿ ಬಿಸಿ ಆ್ಯಂಡ್ ಸ್ಪಾಂಟೇನಿಯಸ್ ಆಕ್ಟರ್ ಇವ್ರಿಗೇನು ಪ್ರಿಪರೇಷನ್ ಏನಿಲ್ಲ ಡೈಲಾಗ್ ಕೊಟ್ಟು ಇಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಆಗಿ ರಿಯಾಕ್ಷನ್ ಚೇಂಜ್ ಮಾಡೋದು ಅದೆಲ್ಲ ಇದು ಇದನ್ನು ಇದು ಸೊ ದೇವರ ದೇವರು ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡಿದ್ದಾರೆ ನೋ ಹರಿಬರಿ ಸೊ ಕ್ಲೀನ್ ಆ್ಯಂಡ್ ಮೇನ್ ಕ್ಯಾಮ್ರಾಮನ್ ಪವನ್ ಅಂಡ್ ಅವರು ಆಚಾರ್ಯ ನಾಗೇಶ್ ಆಚಾರ್ಯರು ಇಬ್ಬರು ಯು ಡನ್ ಅ ವೆರಿ ಗುಡ್ ಜಾಬ್ ಆ್ಯಂಡ್ ನೋಡಿದೆ ನಾನು ಐ ಹವ್ ಸೀನ್ ಆಫ್ ಪ್ರೊಡಕ್ಷನ್ ಸೈಡ್ನಲ್ಲಿ ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ ಆಲ್ ವರ್ಕ್ ವೆರಿ ಹಾರ್ಡ್ ಎಲ್ಲರೂ ವರ್ಕ್ ವೆರಿ ಹಾರ್ಡ್ ಬಟ್ ಇದರಲ್ಲಿ ದೇ ಆರ್ ಗುಡ್ ನಾಟ್ ಅ ವೆಫ್ ಸೊ ಎಲ್ಲರಿಗೆ ಡ್ರೈವರಿಂದ ಅವರಿಗೆ ಥ್ಯಾಂಕ್ಸ್ ಅಂಡ್ ಆಲ್ಸೋ ಟು ರಾಜ್ ಸರ್ ನನಗೆ ಶಿಲ್ಪ ಅವರಿಗೆ ಥ್ಯಾಂಕ್ಸ್ ಎಂಟ್ರಿ ಇಂಟು ಸೀರಿಯಲ್ ಇದು ಫಸ್ಟ್ ಟೈಮ್ ನಾನು ಮಾಡೋದು ಸೊ ಎಲ್ಲರದ ಆಶೀರ್ವಾದ ಬೇಕು ಇದು ಒಳ್ಳೆ ಸೀರಿಯಲ್ ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲದ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರಿಂದರೆ ಡೆಫಿನೆಟ್ಲಿ ಮಾಡ್ತಮ್ ಮೆದರ್ ಇಟ್ ಈಸ್ ತುಳು ಆರ್ ಕನ್ನಡ ಕೋಕನ ಇಟ್ ಇಸ್ ಯಾಕೆಂದರೆ ಆಲ್ಸೋ ಎಲ್ ಡನ್ ನಾನು ಆಮ್ ಫ್ರಮ್ ಕರ್ನಾಟಕ ನಮ್ಮ ತಂದಿದೆ ಅವರು ಕರ್ನಾಟಕ ಸೊ ಐ ಲವ್ ಕರ್ನಾಟಕ ಯಾಕಂದರೆ ಇದೇನೋ ಪ್ರೆಸ್ ಮೀಡಿಯಾಗ ನಾನು ಕರ್ನಾಟಕ ಹೇಳಿದ್ರು ಮಂಗಳೂರಿನಲ್ಲಿ ಮ್ಯಾಂಗ್ಳೂರಿನಲ್ಲಿ ನಾಲ್ವೈದು ಭಾಷೆ ಇದೆ ತುಳು ಇದೆ ಕನ್ನಡ ಇದೆ ಕೊಂಕಣ ಇದೆ ಡೈಲಿ ಇದೆ ಮುಡ್ಗಿ ಭಾಷೆ ಎಲ್ಲರೂ ಒಟ್ಟಿಗೆ ಇದೆ ಸೊ ಆ ಥರ ನಾವೆಲ್ಲ ಭಾರತ ದೇಶದ ಎಲ್ಲರೂ ಒಟ್ಟಿಗೆ ಇರಬೇಕು ಆಲ್ ಟುಗೆದರ್ ಲ್ಲಿ ಕ್ರೈಸಿಸ್ ಬಂದಿದೆ ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಓನ್ಲಿ ಬಿಂಗ್ ಟು ಗೆದರ್ ಮಿಕ್ಕ ವಿಷಯ ಅಲ್ಲ ಅವ್ರು ಮಾಡ್ತಾರೋ ಆರ್ಮಿ ಇದ್ದಾರೆ ನೇವಿ ಇದ್ದಾರೆ ಏರ್ಫೋರ್ಸ್ ಇದ್ದಾರೆ ಗೌರ್ಮೆಂಟ್ ಇದ್ದಾರೆ ನಾವು ಎಲ್ಲರೂ ವಿ ಆರ್ ಟು ಬಿ ಟು ಗೆದರ್ ಹ್ಯಾವ್ ಟು ಫೈಟ್ ಫಾರ್ ಅವರ್ ರೈಟ್ಸ್ ಯಾಕಂದರೆ ಇದು ನಮ್ಮ ಊರು ನಮ್ಮ ದೇಶ ಇದು ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬ್ಯುಸಿ ಇದ್ದರೆ ಈ ವಿಷಯದಲ್ಲಿ ಸ್ವಲ್ಪ ನೀತಿ ಇರಬೇಕು ಆ್ಯಂಡ್ ಪೇಟ್ರಿಯಾಗಿರಬೇಕು ಒನ್ಸಗಿ ನೈಟ್ ಥ್ಯಾಂಕ್ ಯು ಆಲ್ ಪ್ರೆಸ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಫೋಟೋಗ್ರಾಫರ್ಸ್ ಎಲ್ಲರಿಗೆ ನಮಸ್ಕಾರ ಥ್ಯಾಂಕ್ ಯು ಗುಡ್ ಫೆಕ್ಸಿ